ನಮಸ್ಕಾರ. ಖಾಸಗಿ ಶಾಲಾ ಮಕ್ಕಳ ಶಿಕ್ಷಣಕ್ಕಾಗಿ ಹೈಬ್ರಿಡ್ ವಿದ್ಯಾ. ಅದೇ ರೀತಿ ಕೋರ್ಟ್ ಆವರಣದಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ, ದೂರು ದಾಖಲು. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ವರದಿಗಾರಿಕೆಗೆ ತೆರಳಿದ ಇಂಗ್ಲಿಷ್ ದಿನಪತ್ರಿಕೆಯೊಂದರ ವರದಿಗಾರನ ಮೇಲೆ ನಾಲ್ವರು ಅಪರಿಚಿತರು ನ್ಯಾಯಾಲಯದ ಆವರಣದಲ್ಲೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೈಹಿಕ ಹಲ್ಲೆ ಮಾಡಿರುವ ಘಟನೆ ಶನಿವಾರ ನಡೆದಿದೆ. The New Indian Express English ದಿನಪತ್ರಿಕೆ ವರದಿಗಾರ ರಕ್ಷಿತ್ ಗೌಡ ಹಲ್ಲೆಗೆ ಒಳಗಾದವರು. ಶನಿವಾರ ಸಿಎಂಎಂ ನ್ಯಾಯಾಲಯದ ಆವರಣದಲ್ಲಿ ಈ ಘಟನೆ ನಡೆದಿದೆ. ಹಲ್ಲೆಗೊಳಗಾದ ರಕ್ಷಿತ್ ನೀಡಿದ ದೂರಿಗೆ ಹಲಸೂರು ಗೇಟ್ ಪೊಲೀಸ್ ಠಾಣೆಯವರು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಪ್ರಜ್ವಲ್ ವೈದ್ಯ ಪರೀಕ್ಷೆ ಎರಡನೇ ರೇಪ್ ಕೇಸ್ನಲ್ಲಿ. ಅತ್ಯಾಚಾರ ಪ್ರಕರಣ ಸಂಬಂಧ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಮತ್ತೆ ಶನಿವಾರ ವಿಶೇಷ ತನಿಖಾ ದಳ ವೈದ್ಯಕೀಯ ಪರೀಕ್ಷೆಗೊಳಪಡಿಸಿದೆ. ನಗರದ ಬೌರಿಂಗ್ ಆಸ್ಪತ್ರೆಯಲ್ಲಿ ಪ್ರಜ್ವಲ್ಗೆ ವೈದ್ಯಕೀಯ ತಪಾಸಣೆ ನಡೆದಿದೆ. ಹಾಸನ ಜಿಲ್ಲಾ ಪಂಚಾಯತ್ ಮಾಜಿ ಸಂಸದೆ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಅನ್ನು ಎಸ್ಐಟಿ ಬಂಧಿಸಿದೆ. ಈ ಮೊದಲು ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಪ್ರಕರಣದಲ್ಲಿ ಕೂಡ ಅವರಿಗೆ ಪುರುಷತ್ವ ಪರೀಕ್ಷೆ ಸೇರಿದಂತೆ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಲಾಗುತ್ತಿತ್ತು. ಈಗ ಎರಡನೇ ಪ್ರಕರಣದಲ್ಲಿ ಸಹ ಅವರಿಗೆ ವೈದ್ಯಕೀಯ ಪರೀಕ್ಷೆಗಳು ನಡೆಯುವೆ ಎಂದು ಮೂಲಗಳು ತಿಳಿಸಿವೆ. ಅದೇ ರೀತಿ ಕುವೈಟ್ನಲ್ಲಿ ಮಡಿದ ಕನ್ನಡಿಗನ ಅಂತ್ಯಕ್ರಿಯೆ. ಜೂನ್ ಹನ್ನೆರಡರಂದು ಕುವೈಟ್ನ ಮಹಡಿಯಲ್ಲಿ ಕಟ್ಟಡವೊಂದರಲ್ಲಿ ನಡೆದ ಅಗ್ನಿ ದುರಂತ ಸಾವಿಗೀಡಾದ ಕನ್ನಡಿಗ ವಾಹನ ಚಾಲಕ ವಿಜಯಕುಮಾರ್ ಪ್ರಸನ್ನ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಅವರ ಸ್ವಂತ ಊರಾದ ಆಳಂದ ತಾಲೂಕಿನ ಸರಂಬದಲ್ಲಿ ಶನಿವಾರ ನಡೆಯಿತು. ಮುಖ್ಯಮಂತ್ರಿ ಅವರ ಸಲಹೆಗಾರ ಶಾಸಕ ಬಿ ಆರ್ ಪಾಟೀಲ್, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಸೇರಿ ನೂರಾರು ಜನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡರು. ಎಲ್ಲ ವೈದ್ಯರಿಗೂ ಕಡ್ಡಾಯ ಗ್ರಾಮೀಣ ಸೇವೆ ಇಲ್ಲ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ವೈದ್ಯಕೀಯ ಕೋರ್ಸ್ಗಳನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳ ಕಡ್ಡಾಯ ಗ್ರಾಮೀಣ ಸೇವೆ ನಿಯಮಗಳನ್ನು ಮಹತ್ವದ ಬದಲಾವಣೆ ತಂದಿದ್ದು, ಈ ಕುರಿತು ವಿಶೇಷ ರಾಜ್ಯಪತ್ರದಲ್ಲಿ ಪ್ರಕಟಣೆಯನ್ನು ಹೊರಡಿಸಿದೆ. ವೈದ್ಯಕೀಯ ಕೋರ್ಸ್ ಪೂರೈಸಿದವರ ಪೈಕಿ ಸರ್ಕಾರಕ್ಕೆ ಅಗತ್ಯವಿರುವಷ್ಟು ಮಂದಿಯನ್ನು ಮಾತ್ರ ಕಡ್ಡಾಯ ಗ್ರಾಮೀಣ ಸೇವೆಗೆ ಮೆರಿಟ್ ಆಧಾರದ ಮೇಲೆ ಕೌನ್ಸೆಲಿಂಗ್ ಮೂಲಕ ನೇಮಕ ಮಾಡಿಕೊಳ್ಳಲು ನಿರ್ಧರಿಸಿದೆ. ಈ ಬಗ್ಗೆ ನಿಯಮಾವಳಿಯನ್ನು ಪ್ರಕಟ ಮಾಡಿದ್ದು, ಈ ಬಗ್ಗೆ ಆಕ್ಷೇಪಣೆ ಸಲ್ಲಿಸಲು ಹದಿನೈದು ದಿನಗಳ ಕಾಲಾವಕಾಶ ನೀಡಿದೆ. ಈವರೆಗೆ ವೈದ್ಯಕೀಯ ಪದವಿ ಪೂರೈಸಿದ ಎಲ್ಲ ಕಡ್ಡಾಯವಾಗಿ ಒಂದು ವರ್ಷದ ಸರ್ಕಾರಿ ಗ್ರಾಮೀಣ ಸೇವೆ ಸಲ್ಲಿಸಬೇಕಾಗಿತ್ತು. ಅಷ್ಟು ಮಂದಿಗೆ ಸರ್ಕಾರಿ ಸೇವೆಗೆ ಅವಕಾಶ ಮಾಡಿಕೊಟ್ಟು ಹುದ್ದೆಗಳು ಇಲ್ಲದ ಕಾರಣ ಖಾಲಿ ಹುದ್ದೆಗಳಿಗೆ ಮಾತ್ರ ಅನ್ವಯವಾಗುತ್ತಿದ್ದು ತಿದ್ದುಪಡಿ ಮಾಡಲಾಗಿದೆ. ಅದೇ ರೀತಿ ಇನ್ನೊಂದು ವಿಷಯ ನೋಡುವ ಏನಂತ ಏನಂತ ನೋಡಿದರೆ, ಕ್ಯಾಮ್ಸ್ನಿಂದ ಹೈಬ್ರಿಡ್ ಕಾಮ್ ಅನ್ನು ಮಕ್ಕಳ ಸ್ನೇಹಿತವಾಗಿ ಸಿದ್ಧಪಡಿಸಲಾಗಿದೆ. ಸದ್ಯದ ಶಾಲೆಗಳು ಈ ಆನ್ಲೈನ್ ವೇದಿಕೆ ಉಪಯೋಗ ಪಡೆದುಕೊಳ್ಳಬೇಕು. ನೋಂದಣಿ ಪಡೆದ ಶಾಲೆಗಳ ಹೆಸರು ಈ ಆನ್ಲೈನ್ ವೇದಿಕೆಯಲ್ಲಿ ಸಿದ್ಧ ಸಿಗುತ್ತದೆ. ಅವುಗಳ ಮೇಲೆ ಕ್ಲಿಕ್ ಮಾಡಿ ಆಯಾ ಶಾಲೆಗಳ ಮಕ್ಕಳು ತಮ್ಮ ಡಿಜಿಟಲ್ ಐಡಿ ಪಾಸ್ವರ್ಡ್ ಬಳಸಿ ತಮ್ಮ ಮೊಬೈಲ್, ಕಂಪ್ಯೂಟರ್, ಟ್ಯಾಬ್, ಲ್ಯಾಪ್ಟಾಪ್ ಮೂಲಕ ಲಾಗಿನ್ ಆಗಿ ಇದರ ಉಪಯೋಗ ಪಡೆಯಬಹುದು. ಟ್ಯೂಷನ್ಗೆ ಹೋಗದೆ ಈ ವೇದಿಕೆಯು ಮೂಲಕ ದಿನಕ್ಕೆ ಎರಡು ಗಂಟೆ ಕಾಲ ಕಲಿಸಿದರೆ ಸಾಕು, ಯಾವ ವಿದ್ಯಾರ್ಥಿ ಪ್ರಥಮ ದರ್ಜೆಯ ಹೆಚ್ಚಿನ ಅಂಕ ಪಡೆಯಬಹುದು.
ರಾಜ್ಯದ ಅನುದಾನ ರಹಿತ ಖಾಸಗಿ ಶಾಲಾ ವಿದ್ಯಾರ್ಥಿಗಳು ಕೇವಲ ತಮ್ಮ ಶಿಕ್ಷಣ ಬೋಧಿಸುವ ತರಗತಿ ಪಾಠಗಳಷ್ಟೇ ಅಲ್ಲದೆ ಇತರ ಶಾಲೆಗಳ ಪರಿಣಿತ ಶಿಕ್ಷಣ ತರಬೇತಿ ಪಾಠ ವಿಡಿಯೋಗಳನ್ನು ಮನೆಯಲ್ಲಿ ಕುಳಿತು ಆನ್ಲೈನ್ ಮೂಲಕ ವೀಕ್ಷಿಸಬಹುದು. ಅಷ್ಟೇ ಅಲ್ಲ, ಈ ವೇದಿಕೆಯು ಎಲ್ಲ ಪಾಠ ಪುಸ್ತಕಗಳು, ನೋಟ್ಸ್ ಕೂಡ ಲಭ್ಯ. ಜೊತೆಗೆ ತಾವು ಕಲಿತ ಪಾಠ ಎಷ್ಟರ ಮಟ್ಟಿಗೆ ಅರ್ಥವಾಗಿದೆ ಎಂಬುದು ಪರೀಕ್ಷಿಸಿಕೊಳ್ಳಲು ಈ ಪರೀಕ್ಷೆ ಬರೆಯಬಹುದು. ಹೌದು, ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಖಾಸಗಿ ಸಂಘಟನೆಗಳ ಹೈಬ್ರಿಡ್ ವಿದ್ಯಾ ಡಾಟ್ ಕಾಮ್ ಎಂಬ ಆನ್ಲೈನ್ ವೇದಿಕೆ ರೂಪಿಸಿದ್ದು, ಕಾಮ್ ಸಂಘಟನೆಯಡಿ ಬರುವ ಸುಮಾರು ನಾಲ್ನೂರು ಸದ್ಯ ಸದಸ್ಯ ಶಾಲೆಗಳು ಇದರ ಪ್ರಯೋಜನ ಪಡೆಯಬಹುದಾಗಿದೆ. ಶಾಲೆಗಳು ನಿಗದಿತ ಅತಿ ಕಡಿಮೆ ಶುಲ್ಕ ಪಾವತಿಸಿ ಈ ಸೌಲಭ್ಯ ಬಳಸಿಕೊಳ್ಳಬಹುದು. ಸದಸ್ಯ ಶಾಲೆಗಳ ವಿದ್ಯಾರ್ಥಿಗಳು ತಮ್ಮದೇ ಆದ ಡಿಜಿಟಲ್ ಮೂಲಕ ಡಿಜಿಟಲ್ I D password ದೊರೆಯುತ್ತದೆ. ಯಾವುದರ ಮೂಲಕ ಲಾಗಿನ್ ಆಗಿ ತಾವು ಓದುತ್ತಿರುವ ತರಗತಿ ಯಾವುದೇ ವಿಷಯವನ್ನು ಪಾಠದ ಬೋಧನಾ ವಿಡಿಯೋಗಳನ್ನು ಎಷ್ಟು ಬಾರಿಯೂ ವೀಕ್ಷಿಸಬಹುದು. ಅನಾರೋಗ್ಯ, ರಜೆ, ಪಾಠ ಅರ್ಥವಾಗದೇ ಇರುವುದು, ಮರೆತು ಹೋದ ಸಂದರ್ಭದಲ್ಲಿ ಇದು ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುತ್ತದೆ. ಈಗಲೇ ಹೈಬ್ರಿಡ್ ವಿದ್ಯಾ ಡಾಟ್ ಕಾಮ್ ಆನ್ಲೈನ್ ವೇದಿಕೆಯು ಸೌಲಭ್ಯವನ್ನು ನಮ್ಮ ಬ್ಲಾಸಮ್ ಶಾಲೆ ವಿದ್ಯಾರ್ಥಿಗಳಿಗೆ ಮುಕ್ತಗೊಳಿಸಲಾಗಿದೆ. ವಿದ್ಯಾರ್ಥಿಗಳು ಬೇರೆ ಬೇರೆ ಶಾಲೆಗಳ ಪರಿಣಿತ ಶಿಕ್ಷಕರ ತರಗತಿ ಪಾಠಗಳ ವಿಡಿಯೋಗಳನ್ನು ಮಾತ್ರವಲ್ಲದೆ ಪಾಠ್ಯಪುಸ್ತಕ, ಪ್ರತಿ ಪಾಠದ ನೋಟ್ಸ್ಗಳನ್ನು ಕೂಡ ಲಭ್ಯವಿದೆ. ಜೊತೆಗೆ ವಿದ್ಯಾರ್ಥಿಗಳು ತಾವು ಕಲಿತ ಪಾಠ ಎಷ್ಟರ ಮಟ್ಟಿಗೆ ಅರ್ಥವಾಗಿದೆ ಎಂಬ ಬಹು ಬಹು ಆಯ್ಕೆ ಪ್ರಶ್ನೆಗಳ ಲಿಂಕ್ ಮೂಲಕ ಪರೀಕ್ಷೆಗೆ ಪಾಲ್ಗೊಳ್ಳಬಹುದು. ಪ್ರತಿ ಬಾರಿಯೂ ಬೇರೆ ಬೇರೆ ಪ್ರಶ್ನೆಗಳು ಬರೆಯುತ್ತವೆ. ಪರೀಕ್ಷೆಗೆ ಬಳಿಕ ತಾವು ನೀಡಿದ ಉತ್ತರಗಳು ಸರಿಯೂ ಇಲ್ಲವೇ ಎಂಬುದು ಪರೀಕ್ಷಿಸಿಕೊಳ್ಳಲು ಅವಕಾಶವಿದೆ. ಮಕ್ಕಳ ಲಾಗಿನ್ ಮೂಲಕ ಪೋಷಕರು ಕೂಡ ತಮ್ಮ ಮಗ ಅಥವಾ ಮಗಳು ಯಾವ ದಿನಗಳಲ್ಲಿ ಎಷ್ಟು ಸಮಯ ಕಾಲ ಈ ವೇದಿಕೆಯ ಮೂಲಕ ಯಾವ್ಯಾವ ಚಟುವಟಿಕೆಗಳನ್ನು ಭಾಗವಹಿಸಿದ್ದಾರೆ ಎಂಬುದು ಪರಿಶೀಲಿಸಬಹುದು. ಶಿಕ್ಷಕ ಶಿಕ್ಷಕರು ಕೂಡ ತಮ್ಮ ದೈನಂದಿನ ತರಗತಿ ಬೋಧನೆಗೆ ನುರಿತ ಶಿಕ್ಷಣ ಪಾಠ ಬೋಧನೆ ವಿಡಿಯೋ ನೋಡಿಕೊಂಡು ತಾವು ಸಿದ್ಧತೆ ಮಾಡಿಕೊಳ್ಳಬಹುದು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.